ಹಲೋ ಗೆಳೆಯರೇ, ಭಾವಸುಧೆಯೊಂದಿಗೆ ಹೊಸ ಕಥೆ. ಈ ಕಥೆ ನಿಮ್ಮ ಮನಸ್ಸನ್ನು ಮೃದುವಾಗಿ ಮುಟ್ಟುತ್ತದೆ. ಕೇಳಿ ಭಾವಸುಧೆಯ ಹೃದಯ ಸ್ಪರ್ಶಿ ಪಯಣ. ಕಥೆಯ ಶೀರ್ಷಿಕೆ ಅಚಾತುರ್ಯಕ್ಕೆ ಯಾರು ಹೊಣೆ? ಹಳ್ಳಿಯೊಂದರಲ್ಲಿ ಕೃಷ್ಣ ಎಂಬ ರೈತನಿದ್ದ. ಅವನು ದುಡಿಯುವನು. ಆದರೆ ಕೆಲವೊಮ್ಮೆ ತುರ್ತು ನಿರ್ಧಾರಗಳನ್ನು ಆಲೋಚನೆ ಇಲ್ಲದೆ ಕೈಗೊಂಡು ತಪ್ಪು ಮಾಡುತ್ತಿದ್ದ. ಒಂದು ದಿನ ಅವನ ಹೊಲದಲ್ಲಿ ಕೀಟಗಳು ದಾಳಿ ಮಾಡುತ್ತಿದ್ದವು. ಹತ್ತಿರದ ಮಾರುಕಟ್ಟೆಯಲ್ಲಿ ಯಾರೋ ಹೇಳಿದರು, ಈ ಹೊಸ ಹೊಸ ಔಷಧಿ ಹಾಕಿದರೆ ಕೀಟಗಳು ಒಂದೇ ದಿನದಲ್ಲಿ ಸತ್ತು ಹೋಗುತ್ತವೆ. ಕೃಷ್ಣ ಆ ಮತಿಗೆ ಮೋಸವಾಗಿ ಯಾರನ್ನೂ ಕೇಳದೆ ಎಷ್ಟು ಬೇಕಾದರೂ ಔಷಧಿ ತನ್ನ ಹೊಲಕ್ಕೆ ಸುರಿದ. ಮೊದಲ ದಿನ ಕೀಟಗಳು ನಿಜಕ್ಕೂ ಸತ್ತು ಹೋದವು. ಆದರೆ ಮರುದಿನ ಗಾಳಿಯಿಂದ ಬಂದು ಹತ್ತಿರದ ಹಳ್ಳಿಯ ಕುಡಿಯುವ ಬಾವಿಗೆ ಆ ವಿಷದ ನೀರು ಸೇರುವಂತಾಯಿತು. ಜನರು ಅಸ್ವಸ್ಥರಾಗಲು ಶುರುವಾಯಿತು. ಹಳ್ಳಿ ಹಿರಿಯರು ವಿಚಾರಿಸಿದಾಗ ಈ ಎಲ್ಲ ಕೃಷ್ಣನ ಅಚಾತುರ್ಯ ಕಾರಣವೆಂದು ತಿಳಿಯಿತು. ಕೃಷ್ಣ ನಾಚಿಕೆಪಟ್ಟು ತಲೆ ತಗ್ಗಿಸಿದ. ನಾನು ಬೇಗನೆ ಸಮಸ್ಯೆ ಪರಿಹರಿಸಬೇಕೆಂದು ಯೋಚಿಸಿ ಪರಿಣಾಮವನ್ನು ಗಮನಿಸಲೇ ಇಲ್ಲ. ನನ್ನ ಅಚಾತುರ್ಯದಿಂದ ಹಳ್ಳಿಯ ಸಂಕಷ್ಟಕ್ಕೆ ಸಿಲುಕಿದೆ ಎಂದು ಅವನು ಒಪ್ಪಿಕೊಂಡ. ಹಿರಿಯರು ಅವನಿಗೆ ಉಪದೇಶಿಸಿದರು. ಸಮಸ್ಯೆ ಬಂದಾಗ ತಾಳ್ಮೆಯಿಂದ ಯೋಚಿಸಿ ಜಾಣ್ಮೆಯಿಂದ ನಡೆದುಕೊಳ್ಳುವುದು ಮುಖ್ಯ. ತುರ್ತು ನಿರ್ಧಾರದಿಂದ ಫಲ ಮಾತ್ರವಲ್ಲ, ಅಪಾಯವೂ ಬರುತ್ತದೆ. ಅಚಾತುರ್ಯಕ್ಕೆ ಹೊಣೆಗಾರನು ನಾವೇ. ಆ ದಿನದಿಂದ ಕೃಷ್ಣನು ಯಾವುದನ್ನು ತುರ್ತು ನಿರ್ಧಾರದಲ್ಲಿ ಮಾಡದೆ ಹಿರಿಯರ ಸಲಹೆ ಪಡೆದು ಜಾಣ್ಮೆಯಿಂದ ಬದುಕಲು ಪ್ರಾರಂಭಿಸಿದ. ಈ ಕಥೆಯಿಂದ ಪಾಠ ಏನೆಂದರೆ, ಅಚಾತುರ್ಯಕ್ಕೆ ಹೊರಗಿನವರು ಹೊಣೆಗಾರರಲ್ಲ, ನಮ್ಮ ತಾಳ್ಮೆಯ ಕೊರತೆ ಹಾಗೂ ಅಜಾಗರೂಕತೆಯೇ ಅದರ ಮೂಲ ಕಾರಣ. ಭಾವಸುಧೆ. ಪ್ರತಿ ಹೃದಯದಲ್ಲೂ ಹೇಳದಿರುವ ಕಥೆಯೊಂದು ಇರುತ್ತದೆ. ಈ ಭಾವಸುಧೆ ಅಂತಹ ನೆನಪಿನ ಮಾತು. ಧನ್ಯವಾದಗಳು.